ಅವುಗಳನ್ನ ಏನು ಒಂದು ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ತರಬೇಕು ಅಂತ ಗಮನ ಸೆಳೆಯುವಂಥದ್ದು ಮತ್ತು ಆ ಒಂದು ಏನೊಂದು ಹಾವು ರಕ್ಷಕರು, ಈ ವನ್ಯಜೀವಿ ರಕ್ಷಕರನ್ನ ಅವರಿಗೆ ಏನು ಎಮರ್ಜೆನ್ಸಿ ಮೆಡಿಕಲ್ ಕೇರ್ ಮತ್ತು ಗುರುತಿನ ಚೀಟಿ, ಗ್ರೂಪ್ ಇನ್ಸೂರೆನ್ಸ್ ಮತ್ತು ಅವ್ರಿಗೆ ಏನಾರು ಸಾವು ಸಂಭವಿಸಿದ್ರೆ ಕಾಂಪನ್ಸೇಷನ್. ಇದಕ್ಕೆ ಅವರು ಗ್ರಾಮೀಣ ಭಾಗದಲ್ಲಿ ರೈತರಿಗೆ ಕೊಡ್ತೀವಿ, ಹಾವು ಕ- ಕಚ್ಚಿದಾಗ ರೈತರಿಗೆ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಆದ್ರೆ ಬೇರೆ ಬೇರೆ ನಗರ ಪ್ರದೇಶದಲ್ಲಿ ಇನ್ನು ಹಾವು ರಕ್ಷಕರು ಅಥವಾ ವನ್ಯಜೀವಿ ರಕ್ಷಕರಿದ್ದಾರೆ, ಅವ್ರಿಗೆ ಯಾವುದೇ ರೀತಿಯಾದಂತ ಪರಿಹಾರ ಸಿಗ್ತಿಲ್ಲ. ಅವರಿಗೆ ಪರಿಹಾರ ಸಿಗುವಂತದ್ದಾಗಬೇಕು. ಮತ್ತು ಶೆಡ್ಯೂಲ್ ಒನ್ ಅಂಡ್ ಟೂ ನಲ್ಲಿ ವನ್ಯಜೀವಿಯಲ್ಲಿ ಅವನ್ನ ಕೆಲ್ ಕೆಲವು ಪ್ರಭೇದಗಳು ಮಾತ್ರ ಸೇರಿಸಿದ್ದಾರೆ. ಆದ್ರೆ ತುಂಬಾ ಪ್ರಭೇದಗಳು ಸೇರಿಸಿಲ್ಲ, ಬರೀ ಲಿಮಿಟೆಡ್ ಆಗಿ ಸೇರಿಸಿರುವಂತದ್ದಿದೆ ಸರ್ ಸ್ಪೀಸೀಸ್ಗಳು. ಇನ್ನನ್ನು ಎಕ್ಸ್ಪ್ಯಾಂಡ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಈ ಟ್ರೈನಿಂಗ್ ಮತ್ತು ಸರ್ಟಿಫಿಕೇಶನ್ ಐಡೆಂಟಿಟಿ, ಬೆಂಗಳೂರು ನಗರದಲ್ಲಿ ಸರ್ ಐಡೆಂಟಿಟಿ ಕಾರ್ಡ್ ಇಲ್ಲ ಅಂದ್ರೆ ಯಾವುದೇ ಒಬ್ಬ ಪ್ರೊಫೆಷನಲ್ಲು ಯಾವುದೋ ಒಂದು ವೃತ್ತಿಯನ್ನ ಪ್ರಭಾವ ಬೀರಿ ಒಂದು ವೃತ್ತಿಗೆ ಒಬ್ಬ ವ್ಯಕ್ತಿ ತೊಡಗಿಸ್ಕೊಂಡಿರ್ತಾನೆ. ಆ ವ್ಯಕ್ತಿಗೆ ಬೇಕಾಗಿರುವಂತ ಎಮರ್ಜೆನ್ಸಿ ಮೆಡಿಕಲ್ ಟ್ರೀಟ್ಮೆಂಟ್ ಮತ್ತು ಪರಿಹಾರ ಮತ್ತು ಐಡೆಂಟಿಟಿ ಟ್ರೈನಿಂಗ್ ಎಲ್ಲವನ್ನು ಕೊಟ್ಟು ಗ್ರೂಪ್ ಇನ್ಸೂರೆನ್ಸ್ ಕೊಡ್ಲಿಕ್ಕೆ ಸರ್ಕಾರದಿಂದ ಅರಣ್ಯ ಇಲಾಖೆಯವರು ಈ ರಕ್ಷಕರ ನೆರವಿಗೆ ಬರಬೇಕು, ರಕ್ಷಣೆ ಮಾಡಬೇಕು ಅಂತ ಸನ್ಮಾನ್ಯ ಏನೇನೋ ರಕ್ಷಣೆ ಮಾಡ್ತಿರ್ತೀರ ಆರೋಗ್ಯ ಅರಣ್ಯ ಸಚಿವರೇ, ಇವರ ರಕ್ಷಣೆನೂ ಆಗ್ಲಿ ಅಂತ ಕೇಳ್ಕೊತೀನಿ.
ಉತ್ತರ ಕೊಟ್ಟಿದಾರಲ್ಲ ಈಗ.